ಲವರ್ ಮೊಬೈಲ್ನಲ್ಲಿ ಫೋಟೋ ವಿಡಿಯೋ ಡಿಲೀಟ್ ಮಾಡಿಸಲಿಕ್ಕೆ ಪ್ರಿಯತಮೆಯೇ ಮಾಡಿಸಿದ್ಲು ರಾಬರಿ. ಸಿನಿಮೆಯ ರೀತಿ ಪ್ರಿಯತಮೆಯೇ ಮಾಡಿಸಿದ್ಲು ಪ್ರಿಯಕರನ ಮೇಲೆ ರಾಬರಿ. ಲವರ್ ಮೇಲೆ ರಾಬರಿ ಮಾಡಿಸಿದ್ದ ಟೆಕ್ಕಿ ಯುವತಿ ಅಂದರ್. ಬೆಳ್ಳಂದೂರು ಪೊಲೀಸರಿಂದ ಟೆಕ್ಕಿ ಶ್ರುತಿ ಸೇರಿ ಮೂವರು ಅರೆಸ್ಟ್. ಕಳೆದ ಸೆಪ್ಟೆಂಬರ್ ಇಪ್ಪತ್ತರಂದು ಶ್ರುತಿ ಭೇಟಿಗೆ ತೆರಳಿದ್ದ ಪ್ರಿಯಕರ ವಂಶಿ ಕೃಷ್ಣರೆಡ್ಡಿ ಭೇಟಿಯಾಗಿ ಹೊರಬರ್ತಾ ಇದ್ದಂತೆಯೇ ಸ್ವಿಫ್ಟ್ ಕಾರಲ್ಲಿ ಬಂದವರು ವಂಶಿ ಕೃಷ್ಣನ ಬೈಕ್ಗೆ ಡಿಕ್ಕಿ ಮಾಡಿದ್ರು. ಈ ವೇಳೆ ಜಗಳ ತೆಗೆದು ಆತನ ಬಳಿ ಇದ್ದ ಮೊಬೈಲ್ ಕಸಿದಿದ್ರು. ವಂಶಿ ಜೊತೆಯಲ್ಲಿ ಇದ್ದ ಶ್ರುತಿಯ ಮೊಬೈಲ್ ಅನ್ನ ಕಸಿದಿದ್ರು. ದೂರು ಕೊಡೋದು ಬೇಡ, ಮೊಬೈಲ್ ಹೋದ್ರೆ ಹೋಯ್ತು ಅಂತ ಲವರ್ ವಂಶಿ ಮುಂದೆ ಡ್ರಾಮಾ ಮಾಡಿದ್ದ ಶ್ರುತಿ. ಬೆಳ್ಳಂದೂರು ಠಾಣೆಗೆ ಕಾರಿನ ನಂಬರ್ ಸಮೇತ ದೂರು ಕೊಟ್ಟಿದ್ದ ವಂಶಿ ಕೃಷ್ಣ. ಪೊಲೀಸರ ವಿಚಾರಣೆ ವೇಳೆ ಬಾಯ್ಬಿಟ್ಟ ಆರೋಪಿಗಳು ಶ್ರುತಿಯೇ ಬೈಕ್ಗೆ ಡಿಕ್ಕಿ ಮಾಡಿ ಮೊಬೈಲ್ ಕಸಿದುಕೊಳ್ಳಿಕ್ಕೆ ಹೇಳಿದ್ದು ಎಂದಿರುವ ಆರೋಪಿಗಳು. ಇತ್ತೀಚೆಗೆ ವಂಶಿಕೃಷ್ಣನಿಂದ ದೂರವಾಗಲು ಯತ್ನಿಸ್ತಾ ಇದ್ಲು ಶ್ರುತಿ. ವಂಶಿಕೃಷ್ಣನ ಮೊಬೈಲ್ನಲ್ಲಿ ಶ್ರುತಿ ಹಾಗೂ ವಂಶಿಕೃಷ್ಣನ ಫೋಟೋಗಳು ಇದ್ವು. ಫೋಟೋಸ್ ವಿಡಿಯೋಸ್ ಡಿಲೀಟ್ ಮಾಡಿಸಲಿಕ್ಕೆ ಮೊಬೈಲ್ ರಾಬರಿ ಮಾಡುವ ಖತರ್ನಾಕ್ ಪ್ಲಾನ್ ಮಾಡಿದ್ಲು. ಸದ್ಯ ಆರೋಪಿ ಟೆಕ್ಕಿ ಶ್ರುತಿ ಬಂಧಿಸಿ ಜೈಲಿಗಟ್ಟಿದ್ದಾರೆ ಪೊಲೀಸರು. ಬೆಳ್ಳಂದೂರು ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು.
ಪೊಲೀಸ್ ಠಾಣೆಯಲ್ಲಿ ಒಂದು ಮೊಬೈಲ್ ದೋಚಿದ ಪ್ರಕರಣವು ದಾಖಲಾಗಿತ್ತು. ಅದರಲ್ಲಿ ಹುಡುಗ ಹುಡುಗಿ ಹೋಗ್ಬೇಕಾದ್ರೆ ಒಂದು ಕಾರು ಮತ್ತು ಸ್ಕೂಟಿಯಲ್ಲಿ ಬಂದು ಅವರನ್ನು ಹೆದರಿಸಿಕೊಂಡು ಹುಡುಗಗೆ ಹೊಡೆದು ಅವನ ಮೊಬೈಲು ಮತ್ತು ಹುಡುಗಿಯ ಮೊಬೈಲ್ ಕೂಡ ಅವಳಿಗೆ ಬೆದರಿಸಿ ಐಫೋನನ್ನು ಕಿತ್ಕೊಂಡು ಹೋಗಿದ್ರು. ಈ ಪ್ರಕರಣವನ್ನು ನಮ್ಮ ಇನ್ಸ್ಪೆಕ್ಟರ್ ಅವರು ತನಿಖೆ ಕೈಗೊಂಡು ಈ ಪ್ರಕರಣದ ಏನು ಫಿರ್ಯಾದಿ ಇರ್ತಾರೆ ಲೇಡಿ, ಅವರು ತಮ್ಮ ಈ ಹಿಂದೆ ಆ ಹುಡುಗನ ಜೊತೆ ಪ್ರೀತಿ ಮತ್ತು ಬೇರೆಯವ್ರ ಜೊತೆ ಅಫೇರ್ ಇರೋದ್ರಿಂದ ತಾವೇ ಅವರು ಹುಡುಗರನ್ನು ಕೊಟ್ಟು ಕಳಿಸಿದ್ರ ಬಗ್ಗೆ ತನಿಖೆಯಿಂದ ಗೊತ್ತಾಗಿತ್ತು. ಇದಾದ ಮೇಲೆ ನಾವು ಆರೋಪಿತರನ್ನು ದಸ್ತಗಿರಿ ಮಾಡಿ ಮುಂದಿನ ಕ್ರಮವನ್ನು ಮುಂಚಿನಿಂದ ಆ, ಏನು ಫ್ರೆಂಡ್ಶಿಪ್ ಇತ್ತು, ಅವ್ರಿಗೊಂದು ಭಯ ಇತ್ತು, ಅವ್ರು ಏನಾದರೂ ಫೋಟೋಸು ಮತ್ತು ವೀಡಿಯೋಸ್ ಇದಾವಂತ. ಸೊ ಅದಕ್ಕೋಸ್ಕರ ಅವರು ತಮ್ಮ ಪರ್ಸನಲ್ ವೈಯಕ್ತಿಕ ಜೀವನಕ್ಕೆ ಮುಂದೆ ಅಡ್ಡಿ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಅವರೇ ಈ ಥರ ಪ್ಲ್ಯಾನ್ ಮಾಡ್ತಾರೆ. ಬಟ್ ಏನಾದರೆ ನಮ್ಮ ತನಿಖೆಯಿಂದ ಗೊತ್ತಾಗುತ್ತೆ ಇದು ಇದು ಆ್ಯಕ್ಚುಲಿ ರಾಬ್ರಿ ನಿಜವಾದ ರಾಬ್ರಿ ಅಲ್ಲ. ಬಟ್ ಇದು ಏನು ಕಂಪ್ಲೇಂಟ್ ಜೊತೆ ಬಂದಿರ್ತಾರೆ, ಏನು ಹೊಡ್ಸ್ಕೊಂಡಿರ್ತಾರೆ, ಅವ್ರ ಜೊತೆ ಬಂದವರೇ ಮಾಡಿದ ಪ್ಲ್ಯಾನ್ ಅಂತ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.